ಲಾಸ್ಟ್ ಟೈಮ್ ಅನೌನ್ಸ್ ಮಾಡಿದಂಗೆ ಆರು ಪಿಕ್ಚರಲ್ಲಿ ಫಸ್ಟ್ ಪಿಕ್ಚರ್ ಸ್ಕ್ರಿಪ್ಟ್ ಇವತ್ತು ಎರಡು ಪಿಕ್ಚರ್ ಸ್ಕ್ರಿಪ್ಟು ಅನೌನ್ಸ್ ಮಾಡ್ತಾ ಇದ್ವಿ ಒಂದು ಮನಸ ಅವ್ರದ್ದು ಡೆಬ್ಯೂ ಫಿಲಿಮು ಫಸ್ಟ್ ಡೈರೆಕ್ಟ್ರಾಗಿ ಇವ್ರದ್ದು ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ವಿ ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ ಎರಡನೇದು ನಮ್ಮ ವರ್ಮ ಅವರು ಅವ್ರದ್ದೊಂದು ಸ್ಕ್ರಿಪ್ಟ್ ರೆಡಿ ಆಗಿದೆ ಸೊ ಅದು ಸ್ಕ್ರಿಪ್ಟ್ ಪೂಜೆ ಎರಡು ಪಿಕ್ಚರ್ ಪೂಜೆ ಮಾಡೋದು ಓಕೆ ಸರ್ ಈ ಹದಿನೈದು ದಿನ ಅಥವಾ ಇಪ್ಪತ್ತು ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ನಿಮ್ಮ ಮಿಸ್ಸಸ್ ಜಿಸ್ ವರ್ಲ್ಡ್ ಮಿಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡಿಬಿಟ್ಟು ಐದು ಸಿನಿಮಾಗಳನ್ನ ಅನಿಸ್ಕೊಡ್ತೀರ ಸೊ ಐದು ಸಿನಿಮಾ ನೋಡಿದಾಗ ನೋಡಿದಂಥ ಆಡಿಯನ್ಸ್ಗಾಗಿರ್ಬೋದು ಎಲ್ರಿಗೂ ಅನಿಸ್ಬಿಟ್ಟು ಈ ಪ್ರೊಡಕ್ಷನ್ ಹೌಸು ಹೊಸಬ್ರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಅದೇ ರೀತಿ ಇವತ್ತು ಮಾನಸ ಅನ್ನೋರನ್ನ ನಿಮ್ಮ ಪ್ರೊಡಕ್ಷನ್ ಹೌಸನ್ನ ಮೊದಲನಾಗಿ ಲಾಂಚ್ ಮಾಡ್ತಿದ್ದರೆ ಹೇಗೆ ಅನ್ನಿಸ್ತಾ ಇದೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಕೊಡುಗೆ ಕೊಡಬೇಕು ಅಂತ ಅಂತ ಏಕೆಂದ್ರೆ ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು ದುಡ್ಡಿದ್ದು ನಮ್ಮ ಮಿಸಸ್ ಕರ್ನಾಟಕದಿಂದ ರೆಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾ ಇದ್ದಿದ್ದು ಅದಕ್ಕೋಸ್ಕರ ಮಿಸ್ಸಸ್ ನಾವು ಯೋಚನೆ ಮಾಡಿದ್ದೀವಿ ಬೆಂಗಳೂರಿಗೆ ಕರ್ನಾಟಕ ಅಂದ್ರೆ ಕೊಡುಗೆ ಇರಬೇಕು ಕೊಡಬೇಕು ಅಂತ ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ ಹೊಸ ಆ್ಯಕ್ಟರ್ಸ್ಗೆ ಎಲ್ಲರಿಗೆ ಒಂದು ಅವಕಾಶ ನಮ್ಮ ಸಂಸ್ಥೆ ಆಗಬೇಕನ್ನ ಉದ್ದೇಶ ಫಸ್ಟ್ ಮೂವಿ ನಾವು ಮಾನ್ಸಾ ಅವರಿಂದ ಡೆಬ್ಯೂ ಡೈರೆಕ್ಷನ್ ಆಗಿದೆ ಎಲ್ಲರಿಗೆ ಕನ್ನಡದಲ್ಲಿ ಕನ್ನಡದವರಿಗೆ ಜಾಸ್ತಿ ಅವಕಾಶ ಕೊಡಬೇಕು ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು ಕಂಟೆಂಟ್ ಮೂವಿ ಬರಬೇಕು ಇಲ್ಲಿ ಅವಕಾಶ ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಈ ಅವಕಾಶ ಸಿಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಇದು ಹೊಸ ಆಕ್ಟರ್ಸ್ಗೆ ಆಗಲಿ ಎಲ್ಲರಿಗೆ ಡೆಬ್ಯೂ ಎಲ್ಲರಿಗೂ ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇದ್ದಾರೆ ಈ ಒಂದು ಪ್ರೊಡಕ್ಷನ್ ಹೌಸ್ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು